ವೀಕ್ಷಕರೇ, ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಗಣೇಶ ಉತ್ಸವದಲ್ಲಿ trimokshi ಅಂದ್ರೆ trivikram ಹಾಗೆ ಮೋಕ್ಷಿತ ಪೈಯನ್ನು ಒಂದೇ ಸ್ಟೇಜ್ ಮೇಲೆ ನೋಡಬಹುದು ಅಂತ ಅವರ ಫ್ಯಾನ್ಸ್ ತುಂಬಾನೇ ಕಾತುರದಿಂದ ಕಾಯ್ತಿದ್ರು ಅಂತಾನೆ ಹೇಳ್ಬೋದು. ಹಾಗೆ biggboss ನಂತರ ಎಷ್ಟೋ ತಿಂಗಳ ಆದ್ಮೇಲೆ ಒಂದೇ ಸ್ಟೇಜ್ ಮೇಲೆ ಕಾಣಿಸ್ಕೊಂಡಿದ್ದಾರೆ trimokshi, trivikram ಹಾಗೆ ಮೋಕ್ಷಿತ. ಹಾಗೆ ಅವರ ಅಭಿಮಾನಿಗಳು ತುಂಬಾನೇ ಕಾತುರದಿಂದ ಕಾಯ್ತಿದ್ರು ಇಬ್ಬರನ್ನ ಒಂದೇ ಸ್ಟೇಜ್ ಮೇಲೆ ನೋಡಬಹುದು ಅಂತ. ಆದ್ರೆ ಕಲರ್ಸ್ ಕನ್ನಡದ ಗಣೇಶ ಉತ್ಸವದಲ್ಲಿ ನಿರಾಶೆ ಆಗಿದೆ ಅಂತಾನೆ ಹೇಳ್ಬೋದು trimokshi ಅವರ ಫ್ಯಾನ್ಸ್ಗೆ. ಒಂದೇ ಸ್ಟೇಜ್ ಮೇಲೆ ಕಾಣಿಸ್ಕೊಂಡಿದ್ದಾರೆ, ಹಾಗೆ ಅವರ ಫ್ಯಾನ್ಸಿಗೂ ಖುಷಿಯಾಗಿದೆ. ಆದ್ರೆ ಅವರಿಬ್ರು ಮಾತಾಡ್ತಾರೆ, ಹಾಗೆ ಅವರಿಬ್ರು ಬಗ್ಗೆ ಕೆಲವು ಪ್ರಶ್ನೆಗಳನ್ನು ಕೇಳ್ತಾರೆ ಅಂತ ಅವರ ಅಭಿಮಾನಿಗಳು ಅಂದ್ಕೊಂಡಿದ್ರು. ಅವರ ಅಭಿಮಾನಿಗಳು ತುಂಬಾ ಕಾತುರದಿಂದ ಕಾಯ್ತಿದ್ರು, ಇಬ್ಬರನ್ನ ಸ್ಟೇಜ್ ಮೇಲೆ ಕರೆದು ಮಾತಾಡ್ತಾರೆ ಅಂತ ಅಂದ್ಕೊಂಡಿದ್ರು. ಅದು ಆಗಿಲ್ಲ ಅಂತಾನೆ ಹೇಳ್ಬೋದು. ಅದರಿಂದ ಅವರಿಗೆ ನಿರಾಶೆ ತಂದಿದೆ ಅಂತಾನೆ ಹೇಳ್ಬೋದು. ಕಲರ್ಸ್ ಕನ್ನಡದ ದಶಕದ ಮಹೋತ್ಸವದಲ್ಲಿ trimokshi ಬಗ್ಗೆ ಅನುಪಮ ಗೌಡ ಅವರು trivikram ಅವರ ಬಗ್ಗೆ ಕೇಳಿದ್ರು. ಹಾಗೆ ಮೋಕ್ಷಿತ ಪೈ ಹಾಗೆ bhavyagowda ಅವರ ಫೋಟೋ ಹಾಕ್ಬಿಟ್ಟು trivikram ಅವರಿಗೆ ಕೆಲವೊಂದು ಕ್ವಶನ್ ಕೇಳಿದ್ರು ಅಂತಾನೆ ಹೇಳ್ಬೋದು. ನೀವು ಮದುವೆ ಆಗೋ ಹುಡುಗಿ ಹೇಗಿರ್ಬೇಕು, ಅವ್ರ ಕಣ್ಣು ಹೇಗಿರ್ಬೇಕು, ಮೂಗು ಹೇಗಿರ್ಬೇಕು, ಕೂದಲು ಹೇಗಿರ್ಬೇಕು ಅಂತ ಹೇಳ್ಬಿಟ್ಟು ಮೋಕ್ಷಿತ ಹಾಗೆ bhavyagowda ಅವರ ಫೋಟೋ ಹಾಕ್ಬಿಟ್ಟು trivikram ಅವರಿಗೆ ಕೆಲವೊಂದು ಕ್ವಶನ್ ಕೇಳಿದ್ರು. trivikram ಅವರು bhavyagowda ಫೋಟೋ ಬೇಡ ಅಂತ ಹೇಳ್ಬಿಟ್ಟು ಹೇಳಿದ್ರು. ಅವಾಗ ಅನುಪಮ ಗೌಡ ಇದ್ದರು, ಮೋಕ್ಷಿತ ಪೈ ಫೋಟೋ ಹಾಕಿದ್ರು. ಹಾಗೆ ನೀವು ಮದುವೆ ಆಗೋ ಹುಡುಗಿ ಇದೇ ತರ ಇರ್ತಾರೆ ನೋಡಿ ಅಂತ ಹೇಳ್ಬಿಟ್ಟು ಮೋಕ್ಷಿತ ಪೈ ಫೋಟೋ ಹಾಕಿದ್ರು ಅಂತಾನೆ ಹೇಳ್ಬೋದು. trivikram ಅವರು ಫುಲ್ ಬ್ಲಶ್ ಆಗ್ಬಿಟ್ಟು ಅವ್ರದ್ದು ಕಣ್ಣು ಆ ತರ ಇದೆ, ಅದು ಮೋಕ್ಷಿತ ಪೈ ಅವ್ರದ್ದಂತ ಹೇಳ್ಬಿಟ್ಟು ಕಾಮಿಡಿ ಮಾಡಿದ್ದು ಇದೆ. ಆದ್ರೆ ಇವಾಗ ಅನುಪಮ ಗೌಡ ಇದ್ದಿದ್ದೆ trimokshi ಬಗ್ಗೆ ಏನಾದ್ರೂ ಕೇಳ್ತಾ ಇದ್ರು ಅಂತಾನೆ ಹೇಳ್ಬೋದು. ಹಾಗೆ biggboss ನಂತರ ತುಂಬಾ ತಿಂಗಳ ಮೇಲೆ ಒಂದೇ ಸ್ಟೇಜ್ ಮೇಲೆ ಕಾಣಿಸ್ಕೊಂಡಿದ್ದಾರೆ trivikram ಹಾಗೆ ಮೋಕ್ಷಿತ ಪೈ ಅವರು. ಅನುಪಮ ಗೌಡ ಅವರು ಗಣೇಶ ಉತ್ಸವದಲ್ಲಿ ಹ್ಯಾಂಕರಿಂಗ್ ಮಾಡ್ತಿದ್ರೆ trimokshi ಬಗ್ಗೆ ಕೇಳ್ತಾ ಇದ್ರು ಅಂತ ಹೇಳ್ಬಿಟ್ಟು trimokshi ಅವರ ಫ್ಯಾನ್ಸ್ ತುಂಬಾನೇ ಬೇಜಾರು ಮಾಡ್ಕೊಂಡಿದ್ದಾರೆ. ಹಾಗೆ ಅನುಪಮ ಗೌಡ ಅವರು ಹ್ಯಾಂಕರಿಂಗ್ ಮಾಡಬೇಕಿತ್ತು, ಅವಾಗ ಪ್ರಶ್ನೆ ಕೇಳ್ತಾ ಇದ್ದು trivikram ಹಾಗೆ bhavyagowda ಹಾಗೆ ಮೋಕ್ಷಿತ ಬಗ್ಗೆ ಅಂತ ಹೇಳ್ಬಿಟ್ಟು ಕೆಲವೊಬ್ರು ಕಮೆಂಟ್ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಆದ್ರೆ ಇವಾಗ ಒಂದೇ ಸ್ಟೇಜ್ ಮೇಲೆ ಇದ್ರು ಮೋಕ್ಷಿತ ಪೈ ಹಾಗೆ trivikram ಅವರು. ಅದೇ ಅನುಪಮ ಗೌಡ ಇದ್ದಿದ್ರೆ trimokshi ಬಗ್ಗೆ ನಿಜವಾಗ್ಲೂ ಏನಾದರೂ ಕೇಳ್ತಾ ಇದ್ರು ಅವರೊಬ್ಬರ ಬಗ್ಗೆ ಅಂತ ಹೇಳ್ಬಿಟ್ಟು ಕೆಲವೊಬ್ರು ಕಮೆಂಟ್ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗೆ ಅವರ ಅಭಿಮಾನಿಗಳು ಅಂದ್ಕೊಂಡಿದ್ರು trimokshi ಅವರು ಡ್ಯಾನ್ಸ್ ಮಾಡ್ತಾರೆ, ಜೊತೆಗೆ ಎಷ್ಟೋ ದಿನಗಳಾದ್ಮೇಲೆ ಒಂದೇ ಸ್ಟೇಜ್ ಮೇಲೆ ಸಿಕ್ಕಿದ್ದಾರೆ ಅಂತ ಹೇಳ್ಬಿಟ್ಟು ಕೆಲವೊಬ್ರು ಕಮೆಂಟ್ ಮಾಡಿದ್ರು. ಆದ್ರೆ ಅವರ ಅಭಿಮಾನಿಗಳಿಗೆ ನಿರಾಸೆ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು ಕಲರ್ಸ್ ಕನ್ನಡದವರು ಅಂತಾನೆ ಹೇಳ್ಬೋದು. ಆದ್ರೆ ಕೆಲ ಅಭಿಮಾನಿಗಳು ಮಾತ್ರ ಒಂದೇ ಸ್ಟೇಜ್ ಮೇಲೆ ನೋಡಿ ಅವರಿಬ್ಬರನ್ನ ತುಂಬಾನೇ ಖುಷಿ ಆಗಿದ್ದಾರೆ. ಅವರಿಬ್ರು ಮಾತಾಡಿದ್ರು ಪರವಾಗಿಲ್ಲ, ತುಂಬಾ ದಿನಗಳ ಮೇಲೆ ಒಂದೇ ಸ್ಟೇಜ್ ಮೇಲೆ ನೋಡಿ ನಮಗಂತೂ ತುಂಬಾನೇ ಖುಷಿ ಆಯ್ತು ಅಂತ ಹೇಳ್ಬಿಟ್ಟು ಕೆಲವೊಬ್ರು ಕಮೆಂಟ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗೆ ಅನುಪಮ ಗೌಡನ ತುಂಬಾನೇ ಮಿಸ್ ಮಾಡ್ಕೊಂತಿದ್ದಾರೆ trimokshi ಫ್ಯಾನ್ಸ್. ಕಲರ್ಸ್ ಕನ್ನಡದ ಗಣೇಶ ಉತ್ಸವದಲ್ಲಿ ಕೆಲವೊಂದು ಆಕ್ಟಿವಿಟಿ ಕೊಟ್ಟಿದ್ರು ಅಂತಾನೆ ಹೇಳ್ಬೋದು. trivikram ಅವರಿಗೆ ಒಂದು ಆಕ್ಟಿವಿಟಿ ಕೊಟ್ಟಿದ್ರು, ಹಾಗೆ ಮೋಕ್ಷಿತ ಪೈ ಅವರಿಗೂ ಒಂದು ಆಕ್ಟಿವಿಟಿ ಕೊಟ್ಟಿದ್ರು. ಅದರಲ್ಲಿ ಅವರಿಬ್ರು ಬೇರೆ ಬೇರೆ ತಂಡ. ಮೋಕ್ಷಿತ ಪೈ ಅವರಿಗೆ ಕತ್ತೆ ಡ್ರಾ ಮಾಡಕ್ ಕೊಟ್ಟಿದ್ರೆ, ಹಾಗೆ trivikram ಅವರಿಗೆ ಮೀನ್ ಡ್ರಾ ಮಾಡಕ್ಕೆ ಕೊಟ್ಟಿದ್ರು ಅಂತಾನೆ ಹೇಳ್ಬೋದು. ಆ ಆಟ ಆಡ್ಬೇಕಾದ್ರೆ ತುಂಬಾನೇ ಖುಷಿಯಾಗಿದ್ರು ಅಂತಾನೆ ಹೇಳ್ಬೋದು. ಮೋಕ್ಷಿತ ಪೈ ತುಂಬಾನೇ ನಗ್ತಾ ಇದ್ರು. ಹಾಗೆ ಗಂಧದ ಗುಡಿ ಹೊಸ ಸೀರಿಯಲ್ ತಂಡ ಕಲಾವಿದರು ಕೂಡ ಆ ಸ್ಟೇಜ್ ಮೇಲೆ ಇದ್ರು ಅಂತಾನೆ ಹೇಳ್ಬೋದು. ಹಾಗೆ ಅಭಿಮಾನಿಗಳು ಕಾತುರದಿಂದ ಕಾಯುತ್ತಿದ್ದ ಸುದೀಪ್ ಅವರ ಪ್ರೋಮೋ ನಿನ್ನೆಯಷ್ಟು ಚಿತ್ರೀಕರಣ ಆಗಿದೆ. ಅಭಿನಯ ಚಕ್ರವರ್ತಿ ಸುದೀಪ್ ಅವರ ಹುಟ್ಟುಹಬ್ಬದ biggboss ಹನ್ನೆರಡರ ಕಿಚ್ಚ ಅವರ ಪ್ರೋಮೋ ಬಿಡುಗಡೆ ಆಗಲಿದೆ. ಈ ಬಾರಿ biggboss ಕನ್ನಡದ ಹೊಸ ಕಾನ್ಸೆಪ್ಟ್ ತಕ್ಕಂತೆ ವಿಶೇಷ ಪ್ರೋಮೋ ರೆಡಿಯಾಗಿದೆ ಅಂತಾನೆ ಹೇಳ್ಬೋದು. ಇದು ಸೆಪ್ಟೆಂಬರ್ ಎರಡರಂದು ಪ್ರೋಮೋ ಬಿಡುಗಡೆ ಆಗಲಿದೆ ಅಂತಾನೆ ಹೇಳ್ಬೋದು. ಇವಾಗಲೇ ಚಿತ್ರೀಕರಣ ಆಗಿದೆ. ಹಾಗೆ ಯಾರೆಲ್ಲ ಬಿಗ್ ಬಾಸ್ ಸೀಸನ್ ಟ್ವೆಲ್ ಕಾಯ್ತಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಅಟ್ಲೀಸ್ಟ್ ಬಿಗ್ ಬಾಸ್ ಸೀಸನ್ ಹನ್ನೊಂದರಲ್ಲಿ ಹೇಗೆ ಬಿಗ್ ಬಾಸ್ ಸೀಸನ್ ಹತ್ತರ ಸ್ಪರ್ಧಿಗಳನ್ನು ಕರೆದಿದ್ದರೋ ಅದೇ ರೀತಿ ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಸ್ಪರ್ಧಿಗಳನ್ನು ಕರಿಬೇಕು ಅಂತ ಕೆಲವೊಬ್ರು ಕಮೆಂಟ್ ಮಾಡಿದ್ದಾರೆ. ಅದರಲ್ಲೂ ತ್ರಿವಿಕ್ರಮ್ ಹಾಗೆ ಮೋಕ್ಷಿತನ ಜೊತೆ ಕರೀರಿ, ಯಾವಾಗ್ನಾರು ತ್ರಿಮೋಕ್ಷಿನ ಇನ್ನೊಂದ್ಸತಿ ನೋಡ್ಬೋದು ಅಂತ ಕೆಲವೊಬ್ರು ಕಮೆಂಟ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗೆ ಬಿಗ್ ಬಾಸ್ ನಂತರ ಒಂದೇ ಸ್ಟೇಜ್ ಮೇಲೆ ಕಾಣಿಸ್ಕೊಂಡಿದ್ದು ಇದೇ ಮೊದಲ ಬಾರಿಗೆ ಮೋಕ್ಷಿತ ಪೈ ಹಾಗೆ ತ್ರಿವಿಕ್ರಮ್ ಅವರು. ನಿಮಗೆ ಒಂದೇ ಸ್ಟೇಜ್ ಮೇಲೆ ನೋಡಿ ನಿಮಗೆ ಯಾವ ಥರ ಅನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮ್ಮ ಫೇವ್ರೆಟ್ ಜೋಡಿ ಯಾವುದು, ತ್ರಿವ್ಯಾನ ತ್ರಿಮೋಕ್ಷಿನ ಅಂತ ಕಮೆಂಟ್ ಮಾಡಿ ತಿಳಿಸಿ.